ಬವ್ವ ಕುತ್ಕೋ, ಈಗಲೇ ನಿಂತೈಕ್ಲಕಂತೆ ಮಳೆ.
ಅಯ್ಯೋ ಅಕ್ಕ, ಆಳ್ಗರಿ ಮಳೆ ಯಾಕೆ ಹಿಂಗೆ ಹಿಡ್ಕತ್ತು?
ಅಯ್ಯೋ ಬಾ ಆಯ್ತು, ಕುತ್ಕೋ. ಮನೆಗೆ ಹೋಗಿ ಏನು ಮಾಡ್ತಿದೆ? ಮಳೆ ನಿಂತೋದ್ಮೇಲೆ ಹೋಗುವೆ ಬಾ.
ಅಯ್ಯೋ ಮಳೆ ಬುಡಂಗ್ ಕಾಣಿಕೆ ಛತ್ರಿ ಗಿತ್ರಿ ಇದ್ರೆ ಕೊಡು, ಹೋಯ್ತೀನಿ.
ಈಗ ಏನು ಮಾಡ್ತಿದೆ ಮನೆಗೆ ಹೋಗಿ? ನಿಮ್ಮ ಸೊಸೆ ಇಲ್ವಾ, ನಿಮ್ಮ ಅತ್ತೆ ಇಲ್ವಾ?
ಅಯ್ಯೋ ನಿಂತೋದ್ಮೇಲೆ ಹೋಗೋದ ಅಂದ್ರೆ ನಿಂತದೋ ಇಲ್ವೋ, ಸಂಜೆ ಮಳೆ ಹಿಡ್ಕೊಬಿಟ್ಟದೆ.
ಬಾ ಹೊಸಿ ಊಟನಾರು ಮಾಡು ಅಂದ್ರು ಮಾಡ್ತಿಲ್ಲ.
ಅಯ್ಯೋ ಬೇಡ, ನಮ್ಮ ಮನೇಲೂ ಮಾಡವಳೆ. ಇವತ್ತು ಮೊದಲನೇ ಶುಕ್ರವಾರ ಅಲ್ವಾ ಆಷಾಢದ್ದು. ಮನೆಗಿನ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೀಪ ಹಚ್ಚಿ ಅನ್ನ ಸಾರು ಪಾಯಸ ಎಲ್ಲ ಮಾಡಿದ್ಲು. ಉಂಡ್ಬಿಟ್ಟು ಬಂದೆ. ನಿನ್ ಬಾ ಅಂದಿದಲ್ಲ, ಅದಕ್ಕೆ ಬಂದೆ ತಿರ್ಗಾಡ್ಕೊಂಡು. ಅಯ್ಯೋ ಏನಿಲ್ವಲ್ಲ ಕೆಲಸ ಅಂತ. ಇಲ್ಲಿ ನೋಡಿದ್ರೆ ಮಳೆನೇ ಹಿಡ್ಕೊಬಿಡ್ತಾರೆ. ಛತ್ರಿ ಇದ್ರೆ ಕೊಡು, ಹೋಯ್ತೀನಿ. ಆಮೇಲೆ ತಂದ್ಕೊಟ್ಟನ್ ಕೊಡಕ ಛತ್ರಿಯ.
ತಡಿ ಆಯ್ತು.
ಅಯ್ಯೋ ಏನಾರು ಸುರಿದದಪ್ಪ, ಏನಿ ಪಾಟಿ ಸುರಿತಾ ಕೂತದೆ. ರೈತರಿಗೆ ಉಪಯೋಗ ಆಗಂಗೂ ಸುರಿಕಿಲ್ಲ, ಎಲ್ಲಾನು ಹಾಳು ಮಾಡಂಗ್ ಸುರಿತದೆ. ಏನತ್ತ ಬೆಳೆನಾರು ಬೆಳ್ಕೊಳ್ಳಿ, ಇತಿಮಿತಿಯಾಗಿ ಉಯ್ಯಕ್ಕೂ ಇಲ್ಲ. ಊದ್ರೆ ಹಿಂಗ್ ಸುರಿತದೆ, ಇಲ್ಲ ಉಯ್ಕೆ ಇಲ್ಲ. ಹೋಗತ್ತಾಯಿ. ಓಹ್ ಏನಪ್ಪ ಮಳೆ ಗಾಳಿ. ಅಯ್ಯೋ ಛತ್ರಿ ಹಿಡ್ಕೊಂಡ್ರು ನೆಂದೋಯ್ತೇನಲ್ಲಪ್ಪ. ಚಳಿ ಹಿಡಿತದೆ, ಹಾಲಾರು ತಕೋಗ್ಬೇಕು. ಕಾಪಿ ಕಾಯಿಸ್ಕೊಂಡು ಕಡಲೆಪುರಿ ತಕೋಗದ. ಚಳಿಗೆ ಒಗ್ಗರಣೆ ಮಾಡ್ಸ್ಕೊ ತಿನ್ಬೇಕು. ಹೋಗತ್ತಾಗ ನೆಂದೆ ಓದಕ್ಕಂತೆ.
ಅಯ್ಯೋ ಈ ಪಾರ್ವತಿ ಏನಾರಿ ಓದ್ಲು ಬರ್ನೇ ಇಲ್ವಲ್ಲ ಇನ್ನುವೇ? ಬೇರೆ ಇಟ್ಕೊಳದೆ ಬುಡಂಗ್ ಕಾಣ್ತಲ್ಲ. ನಾನು ಹೇಳ್ದೆ ಹೋಗ್ಬಿಡೋ ತರೀಕ್ ಹೋಗುವೆ ಅಂತ. ಅಯ್ಯೋ ಅಮ್ಮ ಕರೆದ್ಲು ಅಂತ ಹೊಂಟೋಗ್ಬಿಟ್ಲು. ಮಳೆಗೆ ಸಿಗಾಕಂಡ್ಲ. ಮಳೆ ನಿಂತೋಗ್ ಗಂಟ ಅಲ್ಲೇ ಇದ್ದು ಬಂದಳೇನೋ. ಅವನು ತಕೊಂಡೋಗಿದ್ದಾಳೋ ಇಲ್ವೋ ಹಾಲ್ಗಿಲ್ ತಕಬಾನಕ್ಕೆ. ಚಳಿ ಹಿಡಿತದ ಸಿಟಿ ಈಗ ಯಾರು ಕುಡಿಯೋದ ಅಂದ್ರೆ. ಸೋನಾ ಸೋನಾ.
ಅರೆ ಅಜ್ಜಿ ಬಂದೆ. ಏನಜ್ಜಿ ಕರೆದ್ರಲ್ಲ?
ಹಾಲಿದ್ದದವ?
ಹಾಲು ಇಲ್ರಿ ಅಜ್ಜಿ, ಹಾಲು ಖಾಲಿ ಆಗೈತೆ. ಬೆಳಗ್ಗೆ ಖಾಲಿ ಇಟ್ಟು ಅಷ್ಟೇ ಅಜ್ಜಿ ತಂದಿದ್ದು, ಖಾಲಿ ಆಗೈತಿ.
ಹ್ಞೂ ಸರಿ ಸರಿ ಆಯ್ತು ಬಿಡು. ಚಳಿ ಹಿಡಿತಿತ್ತಲ್ಲ ಅದಕ್ಕೆ ಕಾಪಿ ಮಡಿಗೆ ಏನು ಅಂತ ಹಂಗಂದೆ. ಹ್ಮ್, ಬಿಡು ಆಯ್ತು. ಬಿಸಿ ಮಳೆ ಕಮ್ಮಿ ಆಗಲಿ, ಹಾಲು ತಕೊಬತ್ತೀನಿ ಆಮೇಲೆ ಮಡ್ಗುವೆ.
ಹ್ಞೂ ಆತ್ರಿ ಅಜ್ಜಿ.
ಏನು ಮಾಡ್ತಿದ್ದಿ?
ಏನಿಲ್ಲ ಅಜ್ಜಿ, ಕೆಲಸ ಎಲ್ಲ ಆತಲ್ಲ, ಹಂಗ ಸುಮ್ಮನೆ ಕೂತಿದ್ದೇನ್ರಿ.
ಆಫೀಸಂಗೆ ನೀರು ಕಾಯಿಸಿದ್ಯಾ? ನಾನು ಸ್ನಾನ ಮಾಡ್ತೀನಿ ಅನ್ನಲ್ಲ.
ಹಾ ಅಜ್ಜಿ, ಕಾಯಿಸಿಟ್ಟೀನಿ.
ಹ್ಞೂ ಸರಿ ಸರಿ ಹೋಗು ಆಯ್ತು. ಅದೇನು ಮಾಡೋಗು, ಅದಕ್ಕೆ ಕರ್ದೆ ಹಾಲಿದ್ದದ ಅಂತ. ಓ ಜೋರೇ ಆಯ್ತದೆ ಕಣೋ ಮಳೆ. ಪಾರ್ವತಿಗೆ ಬುದ್ಧಿ ಇಲ್ಲ, ಹೋಗಿ ಕೂತವಳೆ ಅಲ್ಲಿ.
ಬಸ್ ಹೋಗತ್ತಾಗೆ. ಏನ್ ಛತ್ರಿ ಹಿಡ್ದಿದ್ರು ನೆಂದೋದೆ ಕಣತೆ.
ಅಲ್ಲ ಕಲೆ, ನಾನು ಹೇಳಿವ ಮಳೆ ಹೋಗ್ಬೇಡ ಬಾ ಅಂತ, ಅದು ಯಾಕೆ ಕರ್ದಿಲ್ಲವಮ್ಮ?
ಅಯ್ಯೋ ಅವಳ್ದ ಇದ್ದಿದ್ದೆ ಬಿಡಿ. ತಾಯಿ ಏನೋ ಮಾತಾಡ್ಬೇಕು ಅಂತ ಕರೆದ್ಬಿಟ್ಟು ಮಗ ಸೊಸೆ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಬರೀ ಇದನ್ನೇ ಹೇಳ್ತಿದ್ಲು. ನಾನು ಏನೋ ಇರ್ಬೇಕೇನೋ ಅಂತ ಹೋದೆ, ಅವಳು ಬರೀ ಅದೇ ರಾಗ ಅದೇ ಹಾಡು. ಅದಕ್ಕೆ ಮಳೆ ಬಂದ್ರು ಸಿಕ್ಕಿಲ್ಲ ಅಂತ ಬಂದ್ಬಿಟ್ಟೆ.
ಹೇಳಿ ನಿಂಗೆ ಹೋಗ್ಬೇಡ ಬಾ ಮಳೆ ಬರ್ತದೆ ಅಂತ, ಇಲ್ಲಿ ಹೆಂಗೆ ನೆನ್ಕ ಬಂದಿದ್ದಿ?
ಹ್ಞೂ ಸರಿ ತಡಿ, ಸೀರೆ ಬದಲಾಯಿಸ್ತೀನಿ.
ಎಲ್ಲರೂ ತರುವೆ ತಾಯಿ?
ತಂದಿನಿ ಕಣತೆ, ಕೊಟ್ಟಿನ ಕಾಪಿ ಮಡ್ಗು ಅಂತ ಸೋನಂಗೆ.
ಹ್ಞೂ ಸರಿ ಸರಿ, ಹಂಗ ಒಳ್ಳೆ ಕೆಲಸ ಮಾಡಿದೆ ಬಿಡು. ಒಂಚೂರು ಚಳಿ ಆದ್ರೆ ಸಾಕು, ಕಾಫಿ ಟೀ ಕುಡಿ ಹಂಗಾಯ್ತದ ನನಗೆ.
ಅಯ್ಯೋ ನನಗೂ ಹಂಗೆ ಅಲ್ವಾ, ಅದಕ್ಕೆ ಬತ್ತಾನೆ ತಂದ್ಬಿಟ್ಟೆ. ಅನ್ಕೊಂಡ್ರು ಸಿಕ್ಕಿಲ್ಲ ತಡಿ, ಮನೇಲಿ ಹಾಲಿಲ್ಲ ಕಣಪ್ಪ, ಅವತ್ತರ ಕಾಲಿಟ್ರು ತಂದಿತ್ತು ಅಂದ್ಬಿಟ್ಟು ತಕ ಬಂದೆ. ಹಂಗು ಎಲ್ಲ ಖಾಲಿ ಎಲ್ಲ ತಕೊಬಿಟ್ಟಿದ್ರು. ಅಣ್ಣ ಮನೆಗೆ ಮಡಿಕೊಂಡಿದ್ದಂತೆ ಅದನ್ನೇ ಕೊಡೋಣ ಅವ್ನು ಕಾಲಿಟ್ರು ಅಂದ್ಬಿಟ್ಟು ಇಸ್ಕೊ ಬಂದೆ.
ಸೋನಾ ಬಾಯ್ಲಿ ಅರಿಯತ್ತೆ. ಕಾಫಿ ಬೇಡವ, ಟೀ ಮಡಗು. ಶುಂಠಿ ಏಲಕ್ಕಿ ಎಲ್ಲನೂ ಹಾಕ್ಬಿಟ್ಟು ಟೀ ಮಾಡು. ಅಲ್ಲೇ ಕಡಲೆಪುರಿ ತರೋದ ಅಂತ ಅಂದ, ಕಡಲೆಪುರಿನೇ ತಿತ್ತಿಲ್ಲ, ಅದಕ್ಕೆ ಬೋಂಡ ಸಿಟ್ಟು ತಂದೀನಿ. ಬೋಂಡನುವೆ ಮೆಣಸಿಕಾಯ್ದೆ ಬಜ್ಜಿನ ಹಾಕ್ಬಿಡು. ಈಗ ಮಡಗ್ಬಿಟ್ಟಿದ್ಯಾ ಅಲೆಯ? ಇಲ್ಲ ಅತ್ತೆ, ಈಗ ಇಡ್ತೀನಿ ರೀ. ಫಸ್ಟು ಬಜ್ಜಿ ಬೋಂಡ ಮಾಡ್ಬಿಡು, ಆಮೇಲೆ ಲಾಸ್ಟಲ್ಲಿ ಟೀ ಮಾಡುವೆ. ಹ್ಞೂ ಆತ್ರಿ. ಬೆಳಿಗ್ಗೆ ಬಾಯಿ ರುಚಿ ಕೇಳ್ತದೆ ಕಣತೆ, ಅದಕ್ಕೆ ಹಂಗೆ ಟೀನುವೆ ಕಡಲೆಪುರಿ ತರೋದ ಒಗ್ಗರಣೆ ಮಾಡ್ಕೊ ತಿಂದ್ರಾಯ್ತು ಅಂತ ಕೇಳಲೇ ಇದ್ದಿದ್ದಿಲ್ಲ, ಅದಕ್ಕೆ ಬೋಂಡ ಸಿಟ್ನೆ ತಂದೆ.
ಹ್ಞೂ ಸಿಕ್ಕಿಲ್ಲ ಬಿಡು, ಆಯಿತು.
ಫೋನ್ ಮಾಡಿದ್ಲಾ ಪರಿಮಳ?
ಇಲ್ಲ ಅಪ್ಪ, ಮಾಡಿಲ್ಲ.
ಅಯ್ಯೋ ನಾನು ಮಾಡ್ನೆಲ್ಲ, ಏನು ಅನ್ಕೊಂಡಳ ಏನೋ, ನಮ್ಮ ಅದಕ್ಕೆ ಒಂದು ಫೋನ್ ಮಾಡಿಲ್ವಲ್ಲ ಅಂತ. ಮಾಡ್ತೀನಿ ಆಮೇಲೆ.
ಏನು ಅನ್ಕೊಂಡಲ್ ಬಿಡು, ಅವಳು ಏನು ಅನ್ಕೊಂಡಳು ನಿಂಗೆ ಗೊತ್ತಿಲ್ವಾ?
ಗಂಡ ಚೆನ್ನಾಗಿದ್ದಾನ ಹಂಗೆ ಆಡೋನೋ ಕಾಣೆ.
ಚೆನ್ನಾಗಿದ್ದಾನಂತೆ ಅಪ್ಪ, ಅಲ್ಲೇ ಒಂದು ವಾರದಿಂದ ಮಾಡಿದ್ದೆ ನಾನೇ. ಏನೂ ಇಲ್ಲ ಕಣವ, ಚೆನ್ನಾಗವನೆ, ಚೆನ್ನಾಗಿ ನೋಡ್ಕೊತಾನೆ ಅಂತ ಅಂದ್ಲು. ಹೆಂಗೋ ಚೆನ್ನಾಗಿರವ ಅಂತ ಅಂದೆ ನಾನು. ಅವ್ವ ಊರಿಗೆ ಅಂದ್ಲು, ಬತ್ತೀನಿ ಬಿಡವ ಯಾವಾಗರೆ ಅಂತಂದೆ. ಅವತ್ತಿಂದ ಏನೂ ಮಾತಾಡಿಲ್ವಂತವನು.
ಯಾಕೆ ಮಾತಾಡೋನು, ಎಲ್ಲ ಸೇರ್ಕೊ ಹೋಗ್ದಿಲ್ವಾ ಚೆನ್ನಾಗಿ? ಇನ್ನೇನು ಮಾತಾಡಂಗಿಲ್ಲ, ಸುಮ್ಮನಿರಿ.
ಸರಿ ಕವಿತಾ, ಆಗಲೇ ಕರ್ಕೊ ಬರ್ಬೇಕಿತ್ತು, ಆಷಾಢ ಅಲ್ವಾ? ಗಂಡನ ಮನೇಲೇ ಇದ್ದಾರಾ? ಏನೋ ಅವ್ರ ಅಪ್ಪನ ಮನೇನೂ ಇಲ್ಲ, ಅವ್ರವ್ವನೂ ಇಲ್ಲ, ಇಲ್ಗಾರು ಕರ್ಕೊ ಬರ್ಬೇಕು ತಾನೇ?
ಅಯ್ಯೋ ನಾನು ಹಂಗಂದೆ ಕಣತೆ, ಗಂಡನೇ ಬೆಳಿಗ್ಗೆ ಕರ್ಕೊ ಬಂದ್ಬಿಡ್ತೀನಿ ಅಂತಂತು.
ಹ್ಞೂ ಹ್ಞೂ ಆಷಾಢ ಮುಗಿಯೋ ಗಂಟೆ ಇಲ್ಲೇ ಇರಲಿ ಬಿಡು.
ಹ್ಞೂ ಬತ್ತಾಳೆ ಬೆಳಿಗ್ಗೆಗೆ, ಗಂಡನೇ ಕಾರಲ್ಲಿ ಕರ್ಕೊ ಬಂದು ಬಿಟ್ಬಿಟ್ಟೋದಂತೆ.
ಹ್ಞೂ ಸರಿ ಸರಿ ಆಯಿತು, ನಾವೇ ಹೋಗಿ ಕರ್ಕೊ ಬರ್ಬೋದಿತ್ತು.
ಅಯ್ಯೋ ಹೋಗತ್ತೆ, ಯಾರಷ್ಟು ದೂರ ಹೋಗೋರೇನು, ಬೆಂಗಳೂರು ಇಲ್ಲೇ ಇದ್ದದ, ಹೋಗಿ ಕರ್ಕೊ ಬರ್ದ ಅನ್ನಕ್ಕೆ ಅದಕ್ಕೆ ಕಳಿಸಿ ಅಂತಂದೆ. ಅವರೇ ಕರ್ಕೊ ಬಂದ್ಬಿಡ್ತಾರೆ ಬಿಡು. ಹಂಗು ಕವಿತಂಗಂದೆ ಬರೋಣವ ಅಂತ, ನೀನೊಂದ್ಸತಿ ಯಾಕತೆ ಬರೋದಕ್ಕೆ ಮತ್ತೆ ನಾನೇ ಬರ್ತೀನಿ ಬಿಡು ಅಂತಂದ್ಲು. ಆಯ್ತು ಬವ್ವ, ಹೆಂಗು ಬರೋಕೈಕ್ಲ ಅಷ್ಟು ದೂರ ಅಂತಂದೆ.
ಆಯಿತು ಬಿಡು, ಬರ್ತಾರಂತೆ. ಇವಳು ಸೋನಾ, ಸೋನಾನು ಹೋಗ್ಬೇಕು ತಾನೆ? ಅವರು ಈಗ ತಾನೇ ಮದುವೆ ಆಗಿರೋದು, ಆಷಾಢದಲ್ಲಿ ಗಂಡನ ಮನೇಲಿ ಇದ್ದಾರ, ಅವ್ರ ಅಪ್ಪನ ಮನೆಗೆ ಹೋಗ್ಬೇಕು. ಅಪ್ಪ ಏನೋ ಇಲ್ಲ, ಅವ್ರ ಅವ್ವ ಇದ್ದಾಳಂತೆಲ್ಲ, ಜ್ಞಾನ ಬೇಡವಾ? ಕರ್ಕೋಗ್ದಾನೆಯಾ?
ಅಯ್ಯೋ ಅತ್ತೆ, ರವ್ವ ಕಿವುಡಿ ಅಂತೆ, ಏನೂ ಗೊತ್ತಾಯ್ಕಿಲ್ವಂತೆ. ಅದಕ್ಕೆ ನಾನೇ ಅಂದೆ, ಈ ಸತೀಸನ್ಗೂ ಹಂಗೆ ಅಂದು ನೀನೇ ಹೋಗಿ ಕರ್ಕೊಬಿಟ್ಟು ಬರೋಗಪ್ಪ ಅಂತ. ಆಯ್ತು ಅಂತ ಅಂದವನೆ. ಅವಳೆ ಅವ್ರ ಮನೆಗೆ ಹೋಗ್ಲಿ, ಕವಿತಾ ಇಲ್ಲಿಗೆ ಬರ್ಲಿ ಅಲ್ವಾ ಸಡ ಮುಗಿಯ ಗಂಟ.
ಹ್ಞೂ ಸರಿ ಸರಿ ಹಂಗನ್ನು.
ಮಳೆ ಏನು ನಿಂತೋಯ್ತಲ್ಲ, ಬರೀ ಜೋರೇ ಆಯ್ತದೆ.
ಅಯ್ಯೋ ನಿಲ್ಲಾಕಿಲ್ಲ ಬಾ, ಉಯ್ತದೆ ಬೆಳಗಾನ. ನಡಿ ಎದ್ದಿ ಒಳಗೆ. ಶಿವ ಎಲ್ಲೋದ?
ಗೊತ್ತಿಲ್ಲ ಕಣತೆ, ನನಗೇನು ಗೊತ್ತು, ಅಂಗಡಿ ತಗೋ ಕೂತಿದಾರೇನು.
ಮಳೆಲ್ಲ ಅಂಗಡಿ ತಗ ಕೂತ್ಕೊಳ್ಳೋದು ಬಿಡಕ್ಕಿವಲ್ಲ ಅವನು. ಮನೇಲಿ ಕಾಯ್ಸಕ್ಕಿಲ್ವ ಟೀಯ? ಅಲ್ಲಿ ಹೋಯ್ತಾನೆಲ್ಲ ಹೋಟ್ಲು ಹೋಟ್ಲು ಅನ್ಕೊಂಡು. ಬಟ್ಟೆಗಳೆಲ್ಲ ಹಾರ್ಕೊಂಡ್ವಾ?
ಎಲ್ಲತೆ ವಾರ ಇಲ್ಲ.
ಅದಕ್ಕೆ ಒಂದು ಹಗ್ಗ ಕಟ್ಬಿಟ್ಟು ಒಣಾಕು. ಅಯ್ಯ ಅದೇನು ಮಳೆ ಟೈಮಿನ ಮೇಲೆ ಮಳೆಗಾಲನೇ ಅಲ್ವಾ, ಅದಕ್ಕೆ ಒಂದು ಹಾರ ಕಟ್ಬಿಟ್ಟು ಹಾಕು. ಈ ಬಿಸಿಲು ಕಾಯ್ಕ ಕೂತ್ಕೊಂಡ್ರೆ ಬಟ್ಟೆ ಹಾರವ? ಆಚೆಗೆ ಹಾಕ್ನೆ ಬೇಡ, ಅಲ್ಲಿ ಹಿಂದ್ಗಡೆ ಒಂದು ಹಗ್ಗ ಕಟ್ಬಿಟ್ಟು ಹಾರಾಕು. ಎಷ್ಟು ದಿನಕ್ಕಾರು ಒಣಗಿ ಒಣಗ್ಲಿ.
ಹಂಗೆ ಮಾಡಬೇಕು, ದಾರ ಇಲ್ಲ ತಕಬ ಅಂಗಡಿಲಿ ಅನ್ಬೇಕು.
ಹೋಗು ಕುಡಿಯೋಗ ನೀನುವೆ.
ಸಿತ್ತಾರನ ಬಜ್ಜಿಯಾ?
ಬೇಡಕ್ಕಂತ ಹೋಗು ಸಾಕು.
ಅವ್ರಿಗೆ ಮಳೆಗೆ ಬಿಸಿ ಬಿಸಿ ಬಾಯಿ ರುಚಿ ಕೇಳ್ತಾರೆ ಮಾತ್ರ. ಸ್ವೆಟ್ರಿ ಕಳೆಯತ್ತೆ, ಯಾಕೆ ಹಿಂಗೆ ನಡ್ಗಿರಿ?
ಅಯ್ಯೋ ಅರ್ಧೋಗದೆ ಕಲೆ ಹೊಲ್ಕೋಬೇಕು.
ಅರ್ಧೋಗಿದ್ದದ ಅಷ್ಟು ಮಂದಕ್ಕಿತ್ತು.
ಹ್ಞೂ ಅರ್ಧೋಗದೆ ಹೊಲ್ಕೋಬೇಕು.
ವಾ ಚೆನ್ನಾಗಿತ್ತು, ಹೊಲ್ಸ್ಕೊಬರು ನಿಮ್ಮ ಮೊದಲೇ ಹೇಳಿದ್ರೆ.
ನಾನೇ ಹೊಲ್ಗೆ ಹಾಕತ್ತೀನಿ ಬಿಡು.
ನೋಡದ ಇರಿ, ನಾನು ಎಲ್ಲರೂ ಹೋದ್ರೆ ತಕೊಬತ್ತೀನಿ ಸ್ವೆಟ್ರ.
ಏನು ಮಾಡೋಕ್ಕೆ ಅದೇ ಇಲ್ವಾ, ಇನ್ನೂ ಗಟ್ಟಿಯಾಗಿ ಒಂಚೂರು ಅರ್ಧೋಗ್ಬಿಟ್ಟದೆ ಅಷ್ಟೇ. ತೋಳಂತ ಅರ್ಧೋಗೋದೆಲ್ಲ.
ಅದಕ್ಕೆ ಸುಮ್ಮನೆ ಆಗೇನಿ.
ಅಂದದಲ್ಲ ನನ್ನ ಇಕ್ಕಳಿ.
ಏ, ಬೇಡ, ನೀನೇ ಇಕ್ಕೋ.
ಎರಡು ಮೂರು ಇಲ್ವಾ ನನ್ನವು ಇಕ್ಕಳಿ. ಏನು ಸಳಿಲ್ ನಡ್ಗಿರಿ.
ಹಂಗೆ ಇಕ್ಕತ್ತಿನ ಹಾಕು. ರೋಜಾ, ರಾಣಿ, ಪೂಜೆ ಯಾರು ಫೋನ್ ಮಾಡಿಲ್ವಾ?
ಇಲ್ಲಪ್ಪ, ಯಾರು ಮಾಡಿಲ್ಲ. ಎಲ್ಲ ಬ್ಯುಸಿಯಾಗಿರ್ತಾರೆ. ನಾನು ಮಾಡೇ ಇಲ್ಲ, ಮಾಡಬೇಕು. ಫೋನೇ ಮಾಡಕ್ಕಿಲ್ವಲ್ಲಮ್ಮ ನೀನು ಅಂತವೆ. ರೋಜನ್ ಮಗಿಗೆ ಹುಷಾರಿಲ್ವಂತೆ ಕಣತೆ, ನೋಡ್ಕೊ ಬರಕ್ ಹೋಗ್ಬೇಕು.
ವಾ, ಏನು ಸರಿಲ್ಲ ಹೇಳೇವಲ್ಲ ನನಗೆ.
ಯಾವತ್ತೂ ಹೇಳಿಲ್ವಾ ರೋಜನ್ ಮಗಿಗೆ ಹುಷಾರಿಲ್ವಂತೆ ಅಂತ? ಹೋಗಿ ನೋಡ್ಕೊ ಬರ್ಬೇಕು ಪಾಪ.
ಕಿರಿದ್ಕೋ ಕಿರಿದ್ಕೋ.
ಕಿರಿದ್ಕೆ ಸಣ್ಣ ಮಗಿಗೆ ಜ್ವರ ಅಂತೆ.
ವಾ, ಆಸ್ಪತ್ರೆಗೆ ತೋರ್ಸಿದ್ರಂತ?
ಹ್ಞೂ, ತೋರ್ಸಿದ್ರಂತೆ. ಆದ್ರೂ ಬುಟ್ಟಿ ಬುಟ್ಟಿ ಬತ್ತಿದಾವಂತೆ. ಏನು ಅವಳಂತೂ ರೋಜಾ ಒಸ್ಸಿ ಗಾಬರಿ ಆಗಿಲ್ಲ, ಒಸ್ಸಿ ಬೇಜಾರು ಮಾಡ್ಕೊಂಡಿಲ್ಲ. ಹುಷಾರಿಲ್ಲ ಕಣವ, ಹುಷಾರಿಲ್ಲ ಮಗಿಗೆ ಅಂತ. ಅಯ್ಯೋ ಸುಮ್ಮನಿರವ, ಮಕ್ಕಳು ಅಂದಮೇಲೆ ಹೆಚ್ಚು ಕಮ್ಮಿ ಆಗದೆ ಇದ್ದದ, ಜ್ವರಕ್ಕೆಲ್ಲ ಹೆಂಗೆ ಆಡ್ತಿಲ್ಲ ಅಂದ್ಬಿಟ್ಟು ಸಮಾಧಾನ ಮಾಡಿದೆ.
ಹ್ಞೂ, ಹಂಗೆ ಅಲ್ವಾ ಅವಳು? ಹೋಗಿ ನೋಡ್ಕೊ ಬರ್ಬೇಕಿತ್ತು ಮತ್ತೆ.
ಹೋಗಿ ನೋಡ್ಕೊ ಬರ್ಬೇಕು. ನಾಳೆ ಕವಿತಾ ಬೇರೆ ಬರ್ತಾಳಲ್ಲ, ಅಯ್ಯೋ ಇವತ್ತೇ ಹೋಗಿ ಬಂದ್ಬಿಡ್ಬೇಕಿತ್ತು ಅನ್ಸ್ತದೆ. ಅದಕ್ಕೆ ನೀವಿರಿ, ನಾನು ಹೋಗಿ ನೋಡ್ಕೊ ಬರ್ತೀನಿ. ಕವಿತಾ ಇರ್ತಾಳಲ್ಲ, ಹೋಗಿ ವಾಪಸ್ ಬಂದ್ಬಿಡ್ತೀನಿ, ತಳಿಕೊಳಕಿಲ್ಲ.
ಹ್ಞೂ ಸರಿ ಬಿಡು, ಆಯ್ತು, ಏನು ಮಾಡಿ ಹೋಗಿದ್ ಬಾ.
ಕುಡೀರಿ, ಆಯ್ತು, ತಣ್ಣಗಾಯ್ತದೆ. ಕಾಲಿಟ್ರ ಹಾಲು ಎಲ್ಲ ಕಾಯಿಸ್ಬಿಟ್ಲು, ಮಡಗಿದಳ ಕಾಣೆ. ಕಾಲಿಟ್ರ ಹಾಲಲ್ಲಿ ಮೂರೇ ಮೂರು ಲೋಟ ಮಡಗ್ತಾಳೆ. ಬೆಳಿಗ್ಗೆ ಕಾಲಿಟ್ರು, ಸಂಜೆ ಕಾಲಿಟ್ರು ತರಬೇಕು. ಅದನ್ನೇ ಮಡ್ಗದ ಅನ್ನಕ್ಕಿಲ್ಲ.
ಏ ಸುಮ್ ಕುತ್ಕೋ ಪಾರ್ವತಿ, ಕಾಲಿಟ್ರಲ್ಲಿ ಆ ಪಾಟಿ ಕಾಯಿಸಿದ್ರೆ ಕಾಲ್ಗೊಚ್ಚ ಕುಡ್ದಂಗೆ ಆಯ್ಕಿವ. ನೀರ್ಗೊಜ್ಜು ಮಾಡ್ಕೊ ಕುಡಿದ್ರೆ ಚಂದವ. ಹಿಂಗೆ ಸುಮ್ಮನಿರು, ಕುಡ್ದಂಗೆ ಆಯ್ಕಿಲ್ಲ ಹಂಗೆ ಕುಡಿದ್ರೆ.
ಅಯ್ಯ, ಆದ್ರೂ ಅರ್ಧ ಲೀಟ್ರ ಒಂದಿನಕ್ಕೆ ಕಾಲಿಟ್ರಲ್ಲಿ ಹೆಂಗೋ ಮಾಡ್ದಾನೆಯ.
ಏ ಹಿಂಗೆ ದಟ್ಟಕ್ಕಿರ್ಬೇಕಂತ ಸುಮ್ಮನಿರು. ನಿನ್ನಂಗೆ ನೀರು ನಂಗೆ ಕಾಯ್ಸರ ಕುಡಿಯೋಕ್ಕಾಕಿಲ್ಲ ಕಣವ ಹಂಗೆ ಕಾಯ್ಸರ.
ಸೋನಾ, ಸೋನಾ! ಅಯ್ಯೋ, ಇವ್ರು ಯಾಕೆ ಹಿಂಗೆ ಕೂಕತ್ತಾರೆ? ಮತ್ತೆ ಏನು ಬೇಕಾಯ್ತೋ ಏನೋ. ಅವ್ರು ಮಾತ್ರ ಚೆನ್ನಾಗಿ ಕುತ್ಕೊಂಡು ತಿಂತಾವ್ರೆ, ಕುಡಿತಾವ್ರೆ. ನೆಮ್ಮದಿಗೆ ಚಹಾ ಕೂಡ ಕುಡಿಯಕ್ಕೆ ಬಿಡಂಗಿಲ್ಲ. ಛೇ. ಹಾ, ಬಂದೇ ರೀ ಅತ್ತೆ.